ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶಿವರಾತ್ರಿ ತುಂಬ ವಿಶೇಷವಾಗಿದೆ. ಮೋಕ್ಷ ಶಿವರಾತ್ರಿ, ಇಷ್ಟಾರ್ಥವನ್ನೆಲ್ಲ ಸಿದ್ಧಿಸಿಕೊಳ್ಳುವ ಮಹಾಶಿವರಾತ್ರಿಯಾಗಿದೆ. ಗುರುಜಿ ಹೇಳೋ ಹಾಗೆ ಹನ್ನೆರಡು ವೀಳ್ಯದೆಲೆ, ಅಡಿಕೆ, ಏಳಚ್ಚು ಏಳು ಅಚ್ಚು ಬೆಲ್ಲ, ಮತ್ತು ತುಂಬೆ ಹೂವು, ಬಿಲ್ಪತ್ರೆ, ಹಾಲು, ಮೊಸರು ಶಿವನಿಗೆ ಸಮರ್ಪಿಸಿದೆವು. ಅರ್ಚಕರು ಮನೆಯವರ ಹೆಸರೆಲ್ಲ ಸಂಕಲ್ಪವನ್ನು ಮಾಡುತ್ತಿದ್ದಾರೆ. ಸೊ ಎಳ್ಳೆಣ್ಣೆ ಮತ್ತು ಬಿಳಿ ಇದು ಅರ್ಶಿನ, ಸಾಮಂತಿಗೆ, ದಾಸವಾಳ ಅದು ನಾವು ಕೊಟ್ಟಿದ್ದು. ಸೊ ಬೆಳಗ್ಗೆ ಬಂದು ಸ್ವಾಮಿಗೆ ಅರ್ಚನೆ ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸಿದೆವು. ಅಭಿಷೇಕ ಕೂಡ ಕಟ್ಟಿಸಿದ್ದೆವು. ನೋಡಿ, ಅರ್ಚಕರು ಮನೆಯವರ ಹೆಸರೆಲ್ಲ ಕೇಳಿ ಸಂಕಲ್ಪ ಮಾಡಿ ಈಗ ಅರ್ಚನೆ ಮಾಡುತ್ತಿದ್ದಾರೆ. ಇದು ತ್ರಯಂಬಕೇಶ್ವರ ದೇವಸ್ಥಾನ, ಫಿಫ್ಟಿ ಫಿಫ್ತ್ ರೋಡಲ್ಲಿರುವ ಶ್ರೀ ಕುಮಾರಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಇದು ಉದ್ಭವವಾಗಿರೋದ್ರಿಂದ ನೋಡಿ, ಉದ್ಭವ ಶಿವಲಿಂಗ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋ ಮೋಕ್ಷಿ ಮಾಮಾಮೃತಾತ್. ಇಂದು ಈ ಪೂಜಾ ಸಂಕಲ್ಪ ಅಂದರೆ ವಿಶೇಷವಾದ ಮೋಕ್ಷ ಶಿವರಾತ್ರಿಯಂದು ಈ ಮಂತ್ರ ಜಪ ಮಾಡೋಕ್ಕಾಗದೇ ಇರೋರು ಮಾರ್ಚ್ ಹತ್ತರಂದು ಅದೇ ವಿಶೇಷ ಇರುತ್ತದೆ. ಅಂದು ಕೂಡ ಈ ರೀತಿ ಮಾಡ್ಬೋದು, ತುಂಬ ಒಳ್ಳೆಯದು. ಈಗ ಮಹಾಮಂಗಳಾರತಿ ಆಯಿತು. ಈಗ ಸ್ವಾಮಿಯವರು ಎಲ್ಲರಿಗೂ ಮಂಗಳಾರತಿಯನ್ನು ಕೊಡುತ್ತಿದ್ದಾರೆ. ನೋಡಿ, ಶಿವಲಿಂಗವನ್ನು ಸ್ವಯಂ ಉದ್ಭವ ಆಗಿರೋದು. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪಸಮರ ಏಕಬಿಲ್ವಂ ಶಿವಾರ್ಪಣಂ. ಅರ್ಚನೆ ಆಯಿತು. ಅಭಿಷೇಕ ಪ್ರಸಾದ ಹಾಗೂ ಕೊಟ್ಟರು. ದೇವಸ್ಥಾನದ ಕುಳಿತು ಮುನ್ನೂರು ಬಾರಿ ಓಂ ನಮಃ ಶಿವಾಯ ಮಂತ್ರ ಜಪವನ್ನು ಮಾಡಿದೆವು. ಮೊದಲಿಗೆ ಗಣಪತಿಯನ್ನು ನೂರೆಂಟು ಬಾರಿ ಶ್ರೀ ಮಹಾಗಣಪತಿ ಮಂತ್ರವನ್ನು ಜಪಿಸಿ ತದನಂತರ ಓಂ ನಮಃ ಶಿವಾಯ ಅಂತ ಮುನ್ನೂರು ಸಲ ಜಪ ಮಾಡಿ ಮನೆಗೆ ಬಂದರು. ಮನೆಗೆ ಬಂದು ಕೈಕಾಲು ತೊಳ್ಕೊಂಡು ರುದ್ರ ಮಂತ್ರ ಜಪಿಸಬೇಕು ನೂರೆಂಟು ಬಾರಿ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಸೊ ಮನೆ ತವ ಶಿವಪಾರ್ವತಿಯ ಉತ್ಸವ ಮೆರವಣಿಗೆ ಬಂದಿತ್ತು ಚಾಮುಂಡೇಶ್ವರಿ ದೇವಸ್ಥಾನದ್ದು. ಸೊ ಅಲ್ಲೂ ಕೂಡ ನಾವು ವೀಡಿಯೋ ಮಾಡಿಕೊಂಡು ಇಲ್ಲೇ ನಮ್ಮ ಆತ್ಮೀಯ ನೆಂಟರು ಮನೆ ಬಳಿ ಕುಳಿಸಿದ್ದರು. ಅವರು ಪೂಜೆ ಎಲ್ಲ ಮಾಡ್ತಿದ್ದರು. ಆ ವಿಡಿಯೋ ಕೂಡ ತಕ್ಕೊಂಡಿದ್ದೀವಿ. ಆರತಿ ಎಲ್ಲ ಮಾಡಿ ನಮಸ್ಕಾರ ಮಾಡಿದ್ದೆವು.
ಹಾಗೂ ಮನೆಯವರೆಲ್ಲ ಆರತಿ.
ಶಿವಪಾರ್ವತಿಗೆ ಪೂಜೆ ಎಲ್ಲ ಮಾಡಿ ನಮಸ್ಕಾರ ಮಾಡಿಕೊಂಡ್ರು. ಈಗ ಆರತಿ ಮಾಡ್ತಿದ್ದಾರೆ, ಎಲ್ಲರಿಗೂ ಆರತಿ ಕೊಟ್ಟರು. ಆಮೇಲೆ ಸುಮಂಗಲಿಯರು ಕೆಂಪು ನೀರಿನ ಆರತಿ ಕೂಡ ದೇವರಿಗೆ ಮಾಡಿದ್ರು. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈಗ ಈಡ್ಗಾಯಿನ ಹೊಡೆದ್ರು ಗಣೇಶ. ನೋಡಿ, ಇಲ್ಲೇ ತೆಗ್ದು ದೇವರಿಗೆ ದಿಷ್ಟಿನ ಈಡ್ಗಾಯಿ ಹೊಡಿತಾವ್ರೆ. ಈಗ ಎಲ್ಲರೂ ತಾಯಿ ಶಿವ ಹಾಗೂ ಪಾರ್ವತಿಗೆ ನಮಸ್ಕಾರ ಮಾಡಿದರು. ಈಗ ಉತ್ಸವ ಮೆರವಣಿಗೆ ಮುಂದುವರಿಯುತ್ತಿದೆ. ಈಗ ಗಣೇಶ ಈಡ್ಗಾಯಿ ಹೊಡೆದ. ಈಗ ನಾವು ಶೇಷ ಮಹಾಗಣಪತಿ ದೇವಾಲಯಕ್ಕೆ ಬಂದಿದ್ದೇವೆ. ಇಲ್ಲಿ ತುಂಬ ಚೆನ್ನಾಗಿ ವಿಶೇಷವಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಸಂಜೆ ನಾಲ್ಕು ಗಂಟೆಗೆ ಬಂದ್ವಿ, ನಾಲ್ಕು ಗಂಟೆ ಮೇಲೆ. ಸೊ ಮತ್ತೊಂದು ಪರಿಹಾರ ಮಾಡಬೇಕು. ಬೆಳಗ್ಗೆ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಮೋಕ್ಷ ಶಿವರಾತ್ರಿ ಪ್ರಯುಕ್ತ ಮಾಡಿದ್ದೇವಲ್ಲ, ಈಗ ಇಲ್ಲಿ ವಿಷ್ಣು ದೇವಾಲಯಕ್ಕೆ, ಎಲ್ಲೇ ವಿಷ್ಣು ಆಗಲಿ, ಕೃಷ್ಣನ ದೇವಸ್ಥಾನ ಆಗಲಿ, ವೆಂಕಟೇಶ್ವರ, ನರಸಿಂಹಸ್ವಾಮಿ ಇಂಥ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಕೂಡ ಹೋಗಿ ಅಲ್ಲಿ ಕೂಡ ದೇವರಿಗೆ ಸಮರ್ಪಣೆ ಮಾಡಿ ಮನೆಗೆ ಬಂದು ಮಂತ್ರ ಪಠನೆ ಮಾಡಬೇಕು. ನಾವು ಇಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಈಶ್ವರ ಎಲ್ಲ. ಸೊ ಈ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಈಶ್ವರನಿಗೆ ಮಹಾಶಿವರಾತ್ರಿಯ ಪ್ರಯುಕ್ತ. ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ ಶಿವಪ್ಪನಿಗೆ ಮಾಡಿರುವ ಅಲಂಕಾರ. ತುಂಬ ಚೆನ್ನಾಗಿ ಮಾಡ್ತಾರೆ ಶೇಷ ಮಹಾಗಣಪತಿ ದೇವಸ್ಥಾನ ಹನುಮಂತ ನಗರದಲ್ಲಿ. ಶ್ರೀ ಮಹಾಗಣಪತಿ ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈಗ ವಿಷ್ಣು ದೇಗುಲ ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಹನ್ನೆರಡು ವೀಳ್ಯದೆಲೆ ಅಡಿಕೆ, ಹನ್ನೆರಡು ಬಾಳೆಹಣ್ಣು, ಎರಡು ತೆಂಗಿನಕಾಯಿ, ಬಿಳಿ ಹಾಗೂ ಅರಿಶಿಣದ ಸಾಮಂತಿಗೆ ಹೂವು ಹಾಗೂ ಜೇನುತುಪ್ಪವನ್ನು ಸಮರ್ಪಣೆ, ತುಳಸಿ ಸಮರ್ಪಿಸಿ ಅರ್ಚನೆ ಮಾಡಿಸ್ಕೊಂಡೆವು.
ಸೊ ಪುರೋಹಿತರು ಅದನ್ನು ಸ್ವೀಕರಿಸಿ ಸ್ವಾಮಿಗೆ ಸಮರ್ಪಣೆ ಮಾಡಿ ಮನೆಯವರ ಹೆಸರೆಲ್ಲ ಸಂಕಲ್ಪ ಮಾಡಿ ಅರ್ಚನೆ ಮಾಡಿದರು. ಸೊ ಈ ಮೋಕ್ಷ ಶಿವರಾತ್ರಿ ತುಂಬ ವಿಶೇಷವಾಗಿದೆ. ಹಾಗೂ ಮನೆಗೆ ಹೋದ್ಮೇಲೂ ಕೂಡ ಮಂತ್ರ ಜಪ ಮಾಡಬೇಕು. ಓಂ ನಮೋ ನಾರಾಯಣಾಯ ನಾನ್ನೂರು ಬಾರಿ ಮತ್ತು ಓಂ ನಮೋ ಭಗವತೆ ರುದ್ರಾಯ ನೂರ ಎಂಟು ಬಾರಿ. ಆಮೇಲೆ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕುಮೇವ ಬಂಧನಾನ್ ಮೃತ್ಯೋರ್ ಮೋಕ್ಷಿ ಮಾಮೃತಾತ್ ಅಂತ ಮುನ್ನೂರು ಬಾರಿ ಮಂತ್ರ ಜಪವನ್ನು ಮಾಡೋದರಿಂದ ನಮ್ಮ ಇಷ್ಟಾರ್ಥ ಹಾಗೂ ಸಿದ್ಧಿಸುತ್ತದೆ, ನಮ್ಮ ಪಾಪ ಕರ್ಮಗಳು ಕೂಡ ಕಳೆಯುತ್ತೆ ಅಂತ ಹೇಳಿದ್ದಾರೆ. ತುಂಬ ವಿಶೇಷವಾದ ಈ ಶಿವರಾತ್ರಿ. ಸೊ ಪುರೋಹಿತರು ಈಗ ಅರ್ಚನೆ ಮಾಡ್ತಿದ್ದಾರೆ. ನಾನು ಗೌರಿ ಇಬ್ಬರು ನೋಡ್ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ಕಲ್ಯಾಣಾದ್ಭುತ ಕಾರ್ತಾಯ ಕಾಮಿತತ್ವ ಪ್ರದಾಯ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯತೆ ನಮಃ. ಈಗ ಆರತಿ ಮಾಡ್ತಿದ್ದಾರೆ. ತಾಯಿ ಮಹಾಲಕ್ಷ್ಮಿ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ, ಅಖಂಡ ಶಿವ ಭಜನೆ ನಡೆಯುತ್ತಿದೆ. ಸೊ ರಾತ್ ಬೆಳಗಿಂದ ರಾತ್ರಿ ತನಕ ಭಜನೆಯಲ್ಲಿ. ಈಗ ಮತ್ತೆ ಈಶ್ವರಂತ ಬಂದು ಶಿವರಾತ್ರಿಯ ಪ್ರಯುಕ್ತ ಅರ್ಚನೆ ಮಾಡಿಸ್ತಾ ಇದ್ದೀವಿ. ಪುರೋಹಿತರು ಮನೆಯವರ ಹೆಸರನ್ನೆಲ್ಲ ಸಂಕಲ್ಪವನ್ನು ಮಾಡುತ್ತಿದ್ದಾರೆ. ತತ್ಪುರುಷಾಜ್ಞೆ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ನೋಡಿ, ಈಗ ಕೆಲವೇ ಕ್ಷಣದಲ್ಲಿ ಅಭಿಷೇಕಕ್ಕೆ ಎಲ್ಲ ರೆಡಿ ಮಾಡಿಕೊಂಡಿದ್ದಾರೆ. ಅರಿಶಿನ, ಕುಂಕುಮ, ಗಂಧ, ವಿಭೂತಿ, ಹಾಲು, ಮೊಸರು, ಪಂಚಾಮೃತ ಅಭಿಷೇಕ, ಬಾಳೆಹಣ್ಣು ಎಲ್ಲ ಇತ್ಯಾದಿಯನ್ನು ಈಗ ಶಿವನಿಗೆ ಅರ್ಚನೆ ನಡೆಯುತ್ತಿದೆ. ತ್ರಿಧರಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಈಗ ಮಂಗಳಾರತಿ ಮಾಡ್ತಿದ್ದಾರೆ ಸ್ವಾಮಿಗೆ.
ನಾವೆಲ್ಲ ಮಂಗಳಾರತಿ ಸ್ವೀಕರಿಸಿದ್ದೆವು. ನೋಡಿ, ಹಾಲು ಮೊಸರೆಲ್ಲ ಇಟ್ಕೊಂಡು ಈಗ ಅಭಿಷೇಕಕ್ಕೆ ರೆಡಿ ಮಾಡ್ತಿದ್ದಾರೆ. ಸಂಜೆ ಸುಮಾರು ಐದು ಐದು ಗಂಟೆ ಮೇಲೆ. ನಾವು ಬಂದಾಗಂತೂ ರಶ್ಶೇ ಇರಲಿಲ್ಲ ಶೇಷ ಮಹಾಗಣಪತಿ ದೇವಸ್ಥಾನದಲ್ಲಿ. ರಾತ್ರಿ ಮೇಲೆ ತುಂಬ ರಶ್ ಆಗಿದ್ದಾರೆ. ನವಗ್ರಹ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ವೆಚ್ಚ ರಾಹುವೇ ಕೇತವೇ ನಮಃ. ಈ ದೇವಸ್ಥಾನದ ವಿಶೇಷ ಏನಂದರೆ ಶಿವಲಿಂಗ ಇಟ್ಟಿರ್ತಾರೆ. ನಾವೇ ಸ್ವಯಂ ಶಿವನಿಗೆ ಹಾಲಿನ ಅಭಿಷೇಕ ಮಾಡ್ಬೋದು. ಇಪ್ಪತ್ತು ರೂಪಾಯಿ ಅದರ ಚಾರ್ಜ್ ಮಾಡ್ತಾರೆ. ಇಪ್ಪತ್ತು ರೂಪಾಯಿ ಕೊಟ್ಟು ಟೋಕನ್ ತಗೊಂಡು ಒಂದು ಬಟ್ಲು ಹಾಲು ಕೊಡ್ತಾರೆ. ಶಿವನಿಗೆ ಅಭಿಷೇಕ ಮಾಡ್ಬೋದು. ಶಿವ ಅಭಿಷೇಕ ಪ್ರಿಯ. ನೋಡಿ, ನಾನು ಗೌರಿ ಇಬ್ಬರು ಶಿವನಿಗೆ ಅಭಿಷೇಕ ಮಾಡ್ತಾ ಇದ್ದೀವಿ, ಕ್ಷೀರಾಭಿಷೇಕ. ಓಂ ನಮಃ ಶಿವಾಯ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾನ್ ಮೃತ್ಯೋರ್ಮೋಕ್ಷೀಯಾಮೃತಾತ್. ಈಗ ಗಣೇಶ ಕೂಡ ಹೂವು ಬಿಲ್ಪತ್ರೆ ಎಲ್ಲ ಇಕ್ಕಿ ಶಿವನಿಗೆ ಹಾಲಿನ ಅಭಿಷೇಕ ಮಾಡಿದರು. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂತ ತ್ರಿಯಾದಂ ತ್ರಿಜನ್ಮ ಪಾಪ ಸಮಾನಂ ಏಕಬಿಲ್ವಂ ಶಿವಾರ್ಪಣಂ. ಸೊ ಈಗ ಶೇಷ ಮಹಾ ಬಲಮೂರಿ ಗಣಪತಿ ದೇವಸ್ಥಾನದ ದರ್ಶನ ಆಯಿತು. ಈಗ ಹರಿಹರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ. ನೋಡಿ, ಇಲ್ಲಿ ದೇವಸ್ಥಾನ ಮುಂದೆ ಬಸವಣ್ಣ ಇತ್ತು, ನಮಸ್ಕಾರ ಮಾಡಿದೆವು. ಈ ಶಿವರಾತ್ರಿ ಅಂತೂ ನಾವೆಲ್ಲ ಟೆಂಪಲ್ ರನ್ ಮಾಡಿದೆವು. ನೀವೆಲ್ಲ ಎಲ್ಲೆಲ್ಲಿ ದೇವಸ್ಥಾನಕ್ಕೆ ಹೋಗಿ ಟೆಂಪಲ್ ರನ್ ಮಾಡಿದ್ರಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದೇವಸ್ಥಾನದಲ್ಲಿ ಉಪ್ಪಿಟ್ಟು ಪ್ರಸಾದ ನೀಡಿದರು. ಇವತ್ತು ಪೂರ್ತಿ ಉಪವಾಸ ಇರೋದ್ರಿಂದ ಸೊ ಈಸ್ಕೊಂಡೋಗಿ ಮಾರನೇ ದಿನ ಸೇವಿಸುತ್ತೇವೆ. ಸೊ ಇವತ್ತೇನಿದ್ರು ಹಾಲು, ಕಾಫಿ, ಟೀ, ಹಣ್ಣು, ಹಂಪ್ಲು ಅಷ್ಟೇ ಸ್ವೀಕರಿಸಬೇಕು ಶಕ್ತಿ ಇರೋರು. ಮಿಕ್ಕವರು ಮೊಸರನ್ನು ಸೇವಿಸ್ಬೋದು. ಸೊ ಈಗ ಹರಿಹರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ಮಧ್ಯಾಹ್ನ ನಮ್ಮಣ್ಣ ಈ ವಿಡಿಯೋ ಹಿಡ್ಕೊಂಬಂದಿದ್ದು. ಸೊ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ, ನಾವು ಹೋಗೋ ಹೊತ್ತಿಗೆ ಅಭಿಷೇಕ ನಡೀತಿತ್ತು. ಅಲಂಕಾರ ತುಂಬ ಚೆನ್ನಾಗಿದೆ ಅಲ್ಲ, ಕಣ್ತುಂಬಿಕೊಳ್ಳಿ. ಈಗ ಶಿವನಿಗೆ ಅಭಿಷೇಕ ನಡೆಯುತ್ತಿದೆ. ಅಭಿಷೇಕ ಮಾಡಿದ ಗಂಗೆಯನ್ನು ಎಲ್ಲರ ಮೇಲೂ ಪುರೋಹಿತರು ಚಿಮುಕಿಸುತ್ತಿದ್ದಾರೆ ನೋಡಿ.
ತಾಯಿ ಪಾರ್ವತಿ ಅಮ್ಮನವರು. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ನೋಡಿ. ಭಕ್ತಾದಿಗಳೆಲ್ಲ ಕುಳಿತು ಶಿವನ ನಾಮಸ್ಮರಣೆಯನ್ನು ಮಾಡುತ್ತಿದ್ದಾರೆ. ಈಗ ಗಣೇಶ ಗೌರಿ ಇಬ್ಬರು ದೇವರಿಗೆ ನಮಸ್ಕರಿಸಿದ್ದಾರೆ. ಸುಬ್ರಹ್ಮಣ್ಯ ಸ್ವಾಮಿ ಕಾರ್ತಿಕ ವಿದ್ಮಹೇ ಶಕ್ತಿಹಸ್ತಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ಬಂದಿರೋ ಭಕ್ತಾದಿಗಳೆಲ್ಲರಿಗೂ ತೀರ್ಥ ಪ್ರಸಾದ ವಿನಿಯೋಗ ಕೂಡ ಇಲ್ಲೂ ಕೂಡ ನಡೆಯುತ್ತಿದೆ. ಇದು ಗವಿಗಂಗಾಧರೇಶ್ವರ ಸ್ವಾಮಿಯ ದೇವಾಲಯದ ಸರತಿ ಸಾಲು ನೋಡಿ, ಎಷ್ಟು ಜನ ಬಂದಿದ್ದಾರೆ. ಸುಮಾರು ಸಂಜೆ ಐದು ಗಂಟೆ ಆಗಿದೆ. ನಾವಂತೂ ದರ್ಶನಕ್ಕೆ ಹೋಗಲಿಲ್ಲ, ಒಂದೂವರೆಯಿಂದ ಎರಡು ಅವರ್ ಕ ವೆಯ್ಟ್ ಮಾಡಬೇಕು ಅಂತ ಪಾಸ್ ಇತ್ತು, ಸೊ ಹೋಗಲಿಲ್ಲ. ಅತ್ಯಧಿಕ ಸಂಖ್ಯೆಯಲ್ಲಿ ಬಂದಿದ್ದಾರೆ. ರಾತ್ರಿ ಅಂತೂ ಇನ್ನೂ ವಿಪರೀತ ಜನ ಬಂದಿದ್ದಾರೆ. ಕ್ಯೂಗೆ ಮೂರರಿಂದ ನಾಲ್ಕು ಅವರ್ ವೆಯ್ಟ್ ಮಾಡಬೇಕು ದರ್ಶನಕ್ಕೆ, ಸ್ವಾಮಿ ದರ್ಶನಕ್ಕೆ. ಸೊ ಗವಿಗಂಗಾಧರೇಶ್ವರ ಸ್ವಾಮಿಯ ಮುಂಭಾಗದಲ್ಲಿ ಮಾರಾಟ ಮಾಡೋದೆಲ್ಲ ಇಟ್ಕೊಂಡಿದ್ದೀವಿ, ತಿಂಡಿ ತಿನಿಸನ್ನೆಲ್ಲ. ಸೊ ದೇವಸ್ಥಾನಕ್ಕಂತೂ ಹೋಗೋಕ್ಕಾಗಲಿಲ್ಲ, ಮುಂದೆಯೇ ನೋಡ್ಕೊಂಡು ಅಲ್ಲೇ ದೇವರಿಗೆ ಅಲ್ಲಿಂದಲೇ ನಮಸ್ಕಾರ ಮಾಡಿದೆವು. ನೋಡಿ, ಮಕ್ಳಿಗೆ ಬೆಲೂನು, ಕಡಲೆಪುರಿ, ತಿಂಡಿ ಎಲ್ಲ ಇಟ್ಕೊಂಡಿದ್ದಾರೆ. ಗಿಡಗಳನ್ನು ಸಹ ಮಾರ್ತಿದ್ರು. ನಾವು ತುಳಸಿ ಗಿಡ, ಕೃಷ್ಣ ತುಳಸಿಯನ್ನು ಖರೀದಿ ಮಾಡಿದೆವು. ನೋಡಿ, ಕಲ್ಲಂಗಡಿ ಹಣ್ಣು, ವಿವಿಧ ಫುಡ್ ಎಲ್ಲ ಮಾರ್ತಿದ್ದಾರೆ, ಜ್ಯೂಸು, ಚಾಟ್ ಐಟಮ್ ಎಲ್ಲ. ಈಗ ಫಿಫ್ಟಿ ಫಿಫ್ತ್ ರೋಡ್ನಲ್ಲಿರುವ ಶ್ರೀ ಕುಮಾರಸ್ವಾಮಿ ದೇವಾಲಯಕ್ಕೆ ಬಂದಿದ್ದೇವೆ. ಮೃತ್ಯುಂಜಯ ಕುಮಾರಸ್ವಾಮಿ ದೇವಾಲಯದಲ್ಲಿ ಈಗ ಅರ್ಚನೆ ಮಾಡ್ತಿದ್ದಾರೆ ಸ್ವಾಮಿಯವರು.
ಓಂ ಹರ ಹರ ಮಹಾದೇವ,
ಶಂಭೋ ಶಂಕರ, ಹರ ಹರ ಮಹಾದೇವ, ಹರ ಹರ ಮಾ ಓಂ ಹರ ಹರ ಮಹಾದೇವ ಅಂತ ಜಪಿಸೋದು ತುಂಬ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಒಂದು ಒಂದು ಅದ್ಭುತವಾದ ಮಂತ್ರ ಕೂಡ ಆಗಿದೆ ಓಂ ಹರ ಹರ ಮಹಾದೇವ. ಪ್ರತಿದಿನ ಬೆಳಗ್ಗೆ ಸಂಜೆ ಈ ಮಂತ್ರ ಜಪ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ತಾಯಿ ಅಮ್ಮನವರು, ಪಾರ್ವತಿ ಅಮ್ಮನವರು. ಈಗ ತ್ರಯಂಬಕೇಶ್ವರ ದೇವಸ್ಥಾನಕ್ಕೆ ಮತ್ತೆ ಸಂಜೆ ರಾತ್ರಿ ಬಂದಿದ್ದೇವೆ ಏಳು ಗಂಟೆಗೆ. ಗೌರಿ ಬೆಳಗ್ಗೆ ಬಂದಿರಲಿಲ್ಲ, ಗೌರಿ ರಾಮಕೃಷ್ಣ ಇಬ್ಬರು. ಸೊ ಅವರು ಕೂಡ ಬಂದರು, ಸ್ವಾಮಿಯ ದರ್ಶನ ಪಡೆದರು. ಈಗ ಫಿಫ್ಟಿ ಫಿಫ್ತ್ ರೋಡ್ ಕರ್ಗೀಸ್ ಬೇಕ್ರಿ ಎದುರುಗಡೆ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಕ್ಯೂ ಇತ್ತು, ಒಂದು ಅರ್ಧ ಗಂಟೆ, ಸುಮಾರು ಅರ್ಧ ಗಂಟೆ ಮೇಲೆ ನಿಂತು ಸ್ವಾಮಿಯ ದರ್ಶನ ಪಡೆದೆವು. ನೋಡಿ, ನಾನು, ಮಂಜು, ಗೌರಿ, ರಾಮಕೃಷ್ಣ ನಾವು ಮೂವರು ಬಂದಿದ್ದೇವೆ. ಸೊ ಸೆಲ್ಫಿ ವಿಡಿಯೋ ತಕ್ಕೊಂಡ್ವಿ. ಡ್ಯಾನ್ಸ್ ಮಾಡ್ತಿದ್ರು ಮಕ್ಕಳು, ತುಂಬ ಚೆನ್ನಾಗಿತ್ತು ಭಕ್ತಿಗೀತೆಗೆ. ಸೊ ಮತ್ತೆ ಸೆಲ್ಫಿ ವಿಡಿಯೋ ತಕ್ಕೊಂಡ್ವಿ. ಸೊ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ. ಈಗ ಮಹದೇಶ್ವರ ಸ್ವಾಮಿ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀವಿ ನೋಡಿ. ನೃತ್ಯ ಕಾರ್ಯಕ್ರಮ ನಡೀತಾ ಇದೆ, ತುಂಬ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಬೊಂಬಾಟಾಗಿತ್ತು ಪರ್ಫಾರ್ಮೆನ್ಸ್. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದಿದ್ದರು. ನೋಡಿ, ಮಹದೇಶ್ವರ ಸ್ವಾಮಿಯ ದೇವಾಲಯದ ಮುಂಭಾಗ. ಬನ್ನಿ ಒಳಗೆ ಹೋಗೋಣ. ಈಗ ಸ್ವಾಮಿಗೆ ಅಭಿಷೇಕ ನಡೆಯುತ್ತಿದೆ. ಮಹದೇಶ್ವರ ಸ್ವಾಮಿ ಉತ್ಸವ ಮೂರ್ತಿ ನೋಡಿ, ಅಭಿಷೇಕ ಮಾಡ್ತಿದ್ದಾರೆ. ಎಲ್ಲ ಅಭಿಷೇಕಕ್ಕೆ ರೆಡಿ ಮಾಡ್ತಿದ್ದಾರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮೋ ರುದ್ರಾಯ, ಹರ ಮಹಾದೇವ. ನೋಡಿ, ಇಲ್ಲೂ ಕೂಡ ಮಹಾದೇವನ್ನ ಇಟ್ಟಿದ್ದಾರೆ. ಈಗ ನಮಸ್ಕಾರ ಮಾಡ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ. ಮತ್ತೊಮ್ಮೆ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಸೊ ಬಂದವರಿಗೆಲ್ಲ ಇಲ್ಲಿ ಅವಲಕ್ಕಿಯ ಪ್ರಸಾದ, ತೀರ್ಥ ಹಾಗೂ ಪ್ರಸಾದವನ್ನು ಭಕ್ತಾದಿಗಳೆಲ್ಲರಿಗೂ ನೀಡುತ್ತಿದ್ದಾರೆ. ನೋಡಿ, ಮಕ್ಕಳೆಲ್ಲ ಪ್ರಸಾದ ಎಲ್ಲ ಜೊನ್ನೆಗೆ ಹಾಕಿಕ್ತಾ ಇದ್ದಾರೆ. ಸೊ ರಾಮಕೃಷ್ಣ ಜೊನ್ನೆ ಇಸ್ಕೊಂಬಂದರು ಎರಡು. ಮತ್ತು ಹೊರಗಡೆ ಬಂದು ಸೆಲ್ಫಿ ವಿಡಿಯೋ ತಕ್ಕೊಂಡು ಮಹದೇಶ್ವರ ಸ್ವಾಮಿಯ ತವ. ಸೊ ಈಗ ಮುಂದೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ. ಲಾಸ್ಟ್ ದೇವಸ್ಥಾನ ಶ್ರೀನಗರ ಪೈಪ್ಲೈನಲ್ಲಿರುವ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದೆವು. ಮೊದಲಿಗೆ ಧೂಪ ಹಾಕಿದ್ದೆವು. ನಾನು, ರಾಮಕೃಷ್ಣ, ಗೌರಿ ಮೂವರು ಸ್ವಾಮಿಗೆ ಧೂಪ ಹಾಕಿ ದರ್ಶನಕ್ಕೆ ಹೋದೆವು. ನಾವು ಹೋದಾಗ ಅಂಥ ರಶ್ ಇರಲಿಲ್ಲ. ಒಂದು ಐದು ನಿಮಿಷನೇ ಸ್ವಾಮಿಯ ದರ್ಶನ ಆಯಿತು. ನೋಡಿ, ಇಷ್ಟೇ ಜನ ಇದ್ರದ್ದು, ಹೆಚ್ಚಿಗೆ ಜನನೇ ಇರಲಿಲ್ಲ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಸ್ವಾಮಿಗೆ ಅಲಂಕಾರ ಮಾಡಿದ್ದಾರೆ. ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಓಂ ನಮಃ ಶಿವಾಯ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ಸ್ವಾಮಿಯ ದರ್ಶನ ಪಡೆದುಕೊಳ್ಳಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ಮಹಾಶಿವರಾತ್ರಿಯ ಪ್ರಯುಕ್ತ ಶಿವನ ಆಶೀರ್ವಾದ ಕೃಪಾಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ. ಈ ಸಲ ಮಂತ್ರ ಜಪ ಮಾಡದೇ ಇರೋರು ಮಾರ್ಚ್ ಹತ್ತರಂದು ಮಾಡಿ ಪುಣ್ಯವನ್ನು ಗಳಿಸಿ. ಈ ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ಊರಿರೋರಿಗೆ ಶೇರ್ ಮಾಡಿ. Thank you for watching. ಮತ್ತೊಮ್ಮೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.